ನಮಸ್ಕಾರ ಗೆಳೆಯರೇ, ಭಾರತದ ವಿಷಯದಲ್ಲಿ NATO ಸದಸ್ಯ ರಾಷ್ಟ್ರಗಳೇ ಈ ಅಮೆರಿಕಾಗೆ ಕನ್ನಡಿ ಹಿಡಿದಿವೆ. ಭಾರತೀಯ ಸೇನೆಯ ಬಗ್ಗೆ NATO ಹೇಳಿದ ಮಾತುಗಳು ಈ ಟ್ರಂಪ್ಗಷ್ಟೇ ಅಲ್ಲದೆ ಟರ್ಕಿ, ಚೀನಾ ಮತ್ತು ಪಾಕಿಸ್ತಾನಕ್ಕೂ ಅವುಗಳ ಸ್ಥಾನಮಾನವನ್ನ ನೆನಪಿಸಿದಂತಿವೆ. ಮೊದಲಿಗೆ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಭಾರತದ ಪರವಾಗಿ ಯಾರು ನಿಂತಿಲ್ಲ ಅನ್ನೋ ಪ್ರಶ್ನೆ ಮೂಡಿತ್ತು. ಸೊ ಈ ಪ್ರಶ್ನೆಗೆ ಮತ್ತೊಂದು ಪ್ರಶ್ನೆಯಲ್ಲೇ ಉತ್ತರ ಅಡಗಿದೆ. ಆ ಪ್ರಶ್ನೆ ಏನಂದ್ರೆ, ಭಾರತ ಪಾಕಿಸ್ತಾನ ಯುದ್ಧದ ನಂತರ ಯಾವುದೇ ಒಂದು ದೇಶ ಭಾರತದ ವಿರುದ್ಧ ನಿಂತಿದೆನಾ? ಅಂದರೆ ಯಾವ ದೇಶಗಳು ಭಾರತದ ವಿರುದ್ಧ ನಿಂತಿಲ್ಲವೋ ಆ ದೇಶಗಳು ಭಾರತದ ಪರವಾಗಿ ಇದೆ ಅಂದರ್ಥ. ಇನ್ನು ಪಾಕಿಸ್ತಾನದ ವಿಷಯಕ್ಕೆ ಬಂದ್ರೆ, ಯುದ್ಧದ ಮೊದಲು ಚೀನಾ, ಟರ್ಕಿ ಮತ್ತು ಅಜರ್ಬೈಜಾನ್ ಮಾತ್ರ ಪಾಕಿಸ್ತಾನದೊಂದಿಗೆ ನಿಂತಿದ್ದವು ಹಾಗೂ ಯುದ್ಧದ ನಂತರವೂ ಕೂಡ ಅವುಗಳು ನಿಂತಿರುವುದು ಕಂಡು ಬಂದಿದೆ. ಅಂದ್ರೆ ಇಲ್ಲಿ ಪಾಕಿಸ್ತಾನಕ್ಕೆ ಯಾವುದೇ ಹೆಚ್ಚುವರಿ ಬೆಂಬಲ ಸಿಗಲಿಲ್ಲ ಹಾಗೂ ಭಾರತದ ವಿರುದ್ಧನೂ ಕೂಡ ಯಾರು ಪ್ರತ್ಯೇಕವಾಗಿ ನಿಂತಿಲ್ಲ. ಸೊ ಹಾಗಾದ್ರೆ ಇಲ್ಲಿ ಭಾರತದ ಪರವಾಗಿ ಯಾವುದೇ ದೇಶ ಕಾಣಿಸಲಿಲ್ಲ ಅನ್ನೋ ಪ್ರಶ್ನೆ ಎಲ್ಲಿಂದ ಬಂತು? ಸೊ ಗೆಳೆಯರೆ, ಇದೀಗ ನ್ಯಾಟೋದ ಹಲವಾರು ಮಾಜಿ ಸೇನಾಧಿಕಾರಿಗಳು ಸುಮಾರು ಇಡೀ ಯುರೋಪ್ನ ಬೆಂಬಲ ಭಾರತದ ಪರವಾಗಿತ್ತು ಅನ್ನೋದನ್ನ ಬಹಿರಂಗಪಡಿಸಿದ್ದಾರೆ. ಎರಡರಿಂದ ಮೂರು ಅಮೆರಿಕನ್ ಮಾಧ್ಯಮಗಳನ್ನು ಹೊರತುಪಡಿಸಿ NATO ಮಾಜಿ ಅಧಿಕಾರಿಗಳು ಟ್ರಂಪ್ ಭಾರತದ ಸಾಮರ್ಥ್ಯವನ್ನ ಕಡಿಮೆ ಅಂದಾಜು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೂ ಅವರು ಈ ಟ್ರಂಪ್ ವಾಸ್ತವದ ಬಗ್ಗೆ ಯಾವುದೇ ಅರಿವಿಲ್ಲದ ನಾಯಕ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಆದರೆ ಭಾರತೀಯ ಸೇನೆಯ ಬಗ್ಗೆ ಇರುವ ವಾಸ್ತವವು ಆಶ್ಚರ್ಯಕರವಾಗಿದ್ದು ಸ್ವತಃ ಅಮೆರಿಕಾಗೆ ಕನ್ನಡಿ ತೋರಿಸಿದಂತಿದೆ. ವಾಸ್ತವವೆಂದ್ರೆ ಇಲ್ಲಿ ಭಾರತೀಯ ಸೇನೆಯು ಕೇವಲ ಒಂದು ಸಣ್ಣ ಕಾರ್ಯಾಚರಣೆಯಲ್ಲಿ ಈ ಪಾಕಿಸ್ತಾನವನ್ನ ಮಂಡಿಯೂರುವಂತೆ ಮಾಡಿರೋದು. ಹಾಗೂ ಇಲ್ಲಿ ಭಾರತ ಯಾವುದೇ ಯುದ್ಧವನ್ನು ಕೂಡ ಘೋಷಿಸಿರಲಿಲ್ಲ. ಭಾರತೀಯ ಸೇನೆಯು ಒಟ್ಟು ಮೂವತ್ತರಿಂದ ಮೂವತ್ತೈದು ಕ್ಷಿಪಣಿಗಳಿಂದ ಗಳಿಸಿದ ಯಶಸ್ಸು ಇಡೀ ಅಮೆರಿಕಾಗೆ ಕಹಿ ಸತ್ಯವಾಗಿದೆ. ಯಾಕಂದ್ರೆ ಅಮೆರಿಕಾದ ಶಸ್ತ್ರಾಸ್ತ್ರಗಳು ಸಹ ಯಾವತ್ತಿಗೂ ಇಂತಹ ಯಶಸ್ಸನ್ನ ಗಳಿಸಿಲ್ಲ. ಹಾಗೂ ಈಗ ಯುರೋಪಿಯನ್ ಥಿಂಕ್ ಟ್ಯಾಂಕ್ ಒಬ್ರು ಅತ್ಯಂತ ಆಘಾತಕಾರಿ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಅದು ಏನಂದ್ರೆ, ಭಾರತವು ಕನಿಷ್ಠ ನೂರು ಬ್ರಹ್ಮೋಸ್ ಮತ್ತು ಸ್ಕಾಲ್ಪ್ ಕ್ಷಿಪಣಿಗಳನ್ನ ಬಳಸಿದ್ರೆ ಇಡೀ ಪಾಕಿಸ್ತಾನದ ವಾಯುಪಡೆ, ನೌಕಾಪಡೆ ಮತ್ತು ಭೂಸೇನೆಯ ಎಲ್ಲಾ ಸೇನಾ ನೆಲೆಗಳು ಮತ್ತು ಮೂಲ ಸೌಕರ್ಯಗಳು ನೆಲಸಮವಾಗ್ತಾ ಇದ್ವು ಅಂತ. ಸೊ ಈಗ ಭಾರತದ ಈ ದೊಡ್ಡ ಯಶಸ್ಸನ್ನ ರಾಫೆಲ್ ಪತನಗೊಂಡಿತ್ತೇ ಇಲ್ಲವೇ ಎಂಬ ಒಂದೇ ಪ್ರಶ್ನೆಯಿಂದ ಕಡಿಮೆ ಅಂದಾಜು ಮಾಡಲಾಗದು. NATO ಮಾಜಿ ಅಧಿಕಾರಿಗಳ ಪ್ರಕಾರ ಭಾರತೀಯ ಸೇನೆಯು ಈ ಸಂಪೂರ್ಣ ಸಿಂಧೂರ್ ಆಪರೇಷನ್ ಅಲ್ಲಿ ಶಸ್ತ್ರಾಸ್ತ್ರಗಳು ಮತ್ತು ತಾಂತ್ರಿಕ ಸಾಮರ್ಥ್ಯಗಳನ್ನ ಅತ್ಯಂತ ನಿಖರವಾಗಿ ಬಳಸಿದೆ. ಇಲ್ಲಿ ಅಮೆರಿಕ ತನ್ನ ಶಸ್ತ್ರಾಸ್ತ್ರ ವ್ಯಾಪಾರಕ್ಕಾಗಿ ಭಾರತದ ಸಾಮರ್ಥ್ಯಗಳನ್ನ ನೇರವಾಗಿ ಒಪ್ಪಿಕೊಳ್ಳುವುದಿಲ್ಲ ಅನ್ನೋದು ಬೇರೆ ವಿಷಯ. ಆದರೆ ಸ್ವತಃ ಅಮೆರಿಕಾವೇ ಎಂದಾದರೂ ಚೀನಾದೊಂದಿಗೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅಥವಾ ತೈವಾನ್ ವಿಷಯದಲ್ಲಿ ಚೀನಾ ಮತ್ತು ಅಮೆರಿಕ ಯುದ್ಧಕ್ಕೆ ನಿಂತ್ರೆ ಅಂತ ಪರಿಸ್ಥಿತಿಯಲ್ಲಿ ಭಾರತೀಯ ಸೇನೆಯ ಯುದ್ಧ ನೀತಿಯು ಈ ಅಮೆರಿಕಾಗೆ ವರದಾನವಾಗಲಿದೆ. ಯುರೋಪಿಯನ್ ದೇಶಗಳು ಅಮೆರಿಕಾದಿಂದ ಪ್ರತ್ಯೇಕವಾಗಿ ಈ ಭಾರತದೊಂದಿಗೆ ರಕ್ಷಣಾ ಕಾರ್ಯತಂತ್ರವನ್ನ ಬಲಪಡಿಸಬೇಕು ಅನ್ನೋದನ್ನ ನಂಬ್ತಾ ಇವೆ. ಹಾಗೂ ಭಾರತೀಯ ಶಸ್ತ್ರಾಸ್ತ್ರಗಳ ತಾಂತ್ರಿಕ ಸಾಮರ್ಥ್ಯಗಳ ವಿಷಯಕ್ಕೆ ಬಂದ್ರೆ ಈ ಪ್ರಶ್ನೆಗೆ ಸ್ವತಃ ಈ ಚೀನಿ ಸೇನೆಯೇ ಉತ್ತರವನ್ನ ಹುಡುಕ್ತಾ ಇದೆ. ಯಾಕಂದ್ರೆ ಭಾರಿ ಹೊಡೆತ ತಿಂದ ಚೀನಿ ಶಸ್ತ್ರಾಸ್ತ್ರಗಳ ನಂತರ ಚೀನಾ ತನ್ನದೇ ಶಸ್ತ್ರಾಸ್ತ್ರಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಚಿಕಿತ್ಸೆ ನೀಡ್ತಾ ಇದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.